ಭಾರತ್ ಮಾತಾ ಕಿ. ಈ ದಿನ ಈ ಕಾಂಗ್ರೆಸ್ ಸರ್ಕಾರ, ಈ ಕೆಟ್ಟ ಸರ್ಕಾರ ಏನು ಒಂದು ವರ್ಷದಿಂದ ಮಾಡ್ತಾ ಇದೆಯೋ ಅದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಈ ದಿನ 3 ರೂಪಾಯಿ ಪೆಟ್ರೋಲು, ಡೀಸೆಲ್ 3.5, ಪೆಟ್ರೋಲ್ 3.5 ರೂಪಾಯಿ ಮಾಡಿ, ಮತ್ತೆ ಹಾಲಿನ ದರ 3 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಆದ್ರೆ 6 ತಿಂಗಳಿಂದ ರೈತರು ಕೊಡೋ ದುಡ್ಡು ಏಗ್ತಾ ಇಲ್ಲ ನಿಮಗೆ. ಅದು 3 ರೂಪಾಯಿ ನೀವು ಹಾಲು ದರ ಮಾಡಿ ಜನರಿಗೆ ಬೇರೆಯವ್ರಿಗೆ ಮಾಡ್ತಾ ಇದ್ದೀರಿ. ಅದೇ ರೀತಿ ಇದು ನಮ್ಮ ಇಂಜಿನಿಯರ್ ಸ್ಟೂಡೆಂಟ್ಸ್ಗೆ 15%, ಅದು ಏನು 15% ಓದೋರು ಬಡವ್ರ ಮಕ್ಕಳಿಗೆ ಮಾಡಿದ್ದೀರಿ. ಮತ್ತೆ ಅದೇ ರೀತಿ ನಮ್ಮ ಬಿತ್ತನೆ ಬೀಜ ನಾಟಿ ಮಾಡೋ ರೈತರಿಗೆ ಎಷ್ಟು ಮೋಸ ಆಗ್ತಾ ಇದೆ ಅಂದ್ರೆ 70% ಇದು ರೇಟ್ ಜಂಪ್ ಮಾಡಿದ್ದೀರಿ. ಅದು ರೈತರಿಗೆ ಫ್ರೀಯಾಗಿ ಕೊಡ್ಬೇಕು. ನಿಮ್ಗೆ ಹೇಳ್ತಾ ಇದೆ ಸಿದ್ದರಾಮಯ್ಯ, ನೀನು ಒಬ್ಬ ರೈತ ಅಂತೀಯ, ಇಂಥ ರೈತರಿಗೆ ಈ ತರ ನೀನ್ ಮೋಸ ಮಾಡ್ತಾ ಇದೀಯಾ. ಮತ್ತೆ ಬಾಂಡ್ ಪೇಪರ್ ಎಷ್ಟು 70% ಜಾಸ್ತಿ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಇದು ಕರೆಂಟ್ ಬಿಲ್ 2.4, 2 ರೂಪಾಯಿ 40 ಪೈಸೆ ಜಾಸ್ತಿ ಮಾಡಿದ್ದಾರೆ. ಈ ಕೆಟ್ಟ ಸರ್ಕಾರ ಬಂದಾಗಿಂದ ಸಾವುಗಳು ಕೂಡ ಜಾಸ್ತಿ. ST ಸಮುದಾಯದ ಇದು ಏನ್ 186 ಕೋಟಿ ಏನು ಅನುದಾನವನ್ನು ಹೆಚ್ಚು ಕಡಿಮೆ ಮಾಡಿದ್ರು, ಅದ್ರ ಬಗ್ಗೆ ಕೇಳಿದಕ್ಕೆ ಅದೇ ರೀತಿ ಪಾಪ ಅವರು ಒಬ್ಬ ಅಧಿಕಾರಿ ನೇಣಾಕೊಂಡ್ ಸತ್ತಿದ್ದಾರೆ. ಈ ಸರ್ಕಾರ ಬಂದ್ರೆ BK ರವಿಯಿಂದ ಇದುವರೆಗೂ ಇದೇ ರೀತಿ ಮಾಡ್ತಾ ಇದ್ದಾರೆ. ಒಳ್ಳೆ ಅಧಿಕಾರಿಗಳು ಇವರಿಂದ ಸಾಯ್ತಾ ಇದ್ದಾರೆ. ಇಂಥ ಕೆಟ್ಟ ಸರ್ಕಾರ ಹೋಗೇ ಹೋಗ್ಬೇಕು. ಅದರಿಂದ ನಾವು ಹೋರಾಟ ಮಾಡ್ತಾನೆ ಇರ್ತೀವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಜೈ ಬೋಲೋ ಭಾರತ್ ಮಾತಾ ಕಿ.